ಸ್ಮಶಾನ ಆಗ್ತವೆ ಅಂತ ಹೇಳಿದ್ರು. ಈಗ ನಮ್ಮ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಕೆಲವು ಕಾರ್ಖಾನೆಗಳಿಂದ ಹಳ್ಳಿಗಳ ಸ್ಮಶಾನಕ್ಕಿಂತ ಕಡೆ ಆಗಿದ್ದಾವೆ. ಇವತ್ತು ಹಳ್ಳಿಗಳಲ್ಲಿ ಉಸಿರಾಡ್ತಾ ಇಲ್ಲ. ಈಗ ನಮ್ಮ ಕೊಪ್ಪಳ ಭಾಗದಲ್ಲಿ, ನಾವು ಕೊಪ್ಪಳದವರು, ಕೊಪ್ಪಳ ಭಾಗದಲ್ಲಿ ಹಿರೇಬಗನಾಳ್, ಕಾಸಿನಕಂಡಿ, ಒಳೆದಂಡಿಗೆಲ್ಲ ಕಾರ್ಖಾನೆಗಳು ತಂದಾಕಿದ್ರು. ತಂದಾಕಿದವ್ರು ಯಾರಂದ್ರೆ ಅವರೇ, ನಮ್ಮವರೇ. ಅಲ್ಲಿ ಹಳ್ಳಿಯಿಂದ ರಾಜಕಾರಣ ಮಾಡ್ಕೊಂತ ಬಂದವರು ಕರಡಿ ಸಂಗಣ್ಣ, ಆಮೇಲೆ ಇನ್ನೊಬ್ರು ಮೊನ್ನೆ ಮೊನ್ನೆ ಮನ್ಯಾಗ ತಮ್ಮ ಪಕ್ಷ ಇಟ್ಕೊಂಡ್ ಕುಂತಾರ ಬಸಟ್ಟಪ್ಪ ಅಂತೇಳಿ ಇಟ್ನಾಳ್ ಅವರು. ಅವರೆಲ್ಲ ಹೊಂದಾಣಿಕೆ ರಾಜಕಾರಣ ನೋಡ್ರಿ. ಇವತ್ತು ಅವ್ರು ಇಟ್ನಾಳ್ ಅವರು ಅವ್ರವ್ರು ಅಣ್ಣತಮ್ಮರಾಗ್ಬಿಟ್ರು. ವಿರೋಧ ವಿರೋಧವಾಗಿ ರಾಜಕಾರಣ ಮಾಡಿದವರು. ಇಲ್ಲಿ ರಾಜಕಾರಣ ಮಾಡೋದ್ರಲ್ಲಿ ಯಾರು ಹೆಚ್ಚು ಅಲ್ಲ, ಯಾರು ಕಮ್ಮಿ ಅಲ್ಲ, ಯಾರು ಒಳ್ಳೆಯವರು ಇಲ್ಲ. ಓಸ್ರು ಹಲಲ್ ಕೋರೆ. ತಾವು ಬದುಕಬೇಕು, ತಮ್ಮ ಹಿಂದಿದ್ದವರು ಬದುಕಬೇಕು, ಕಾರ್ಯಕರ್ತರು ತಮ್ಮ ತಮ್ಮ ಸಂಸಾರ ಬದುಕಬೇಕು. ಜನರ ಗೊಡವೆ ಅವರಿಗೆ ಬೇಕಾಗಿಲ್ಲ. ಮೊನ್ನೆ ನೋಡಿದ್ವಿ ನಾವು ಕೊಪ್ಪಳದಲ್ಲಿ ಎಂತ ನಾಟಕ ಮಾಡಿದ್ರು. ನಮ್ಮ ಗವಿಸಿದ್ದೇಶ್ವರ ಅಜ್ಜವ್ರನ್ನ ಮುಂದಿಟ್ಟು ಹೋರಾಟ ಮಾಡಿದ್ರು. ಕಾರ್ಖಾನೆ ತಂದು ಹಾಕಿದವರು ಬಂದು ಹೋರಾಟ ಕುಂತಾರ. ನಾಚಿಕೆಡ್ತಾನೆ ಇದು. ಇವ್ರು ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ತಾ ಇಲ್ಲ, ಎಲ್ಲಿ ಕಾಯ್ದೆಗಳನ್ನ ರೂಪಿಸ್ಬೇಕಲ್ಲಿ ರೂಪಿಸ್ತಾ ಇಲ್ಲ. ಅಲ್ಲಿ ವಿಧಾನಸೌಧದಲ್ಲಿ ಪಾರ್ಲಿಮೆಂಟ್ ಮೇಲೆ ಕುಂತ್ಕೊಂಡು ರೈತರ ವಿರುದ್ಧವಾದ, ಸಾರ್ವಜನಿಕರ ವಿರುದ್ಧವಾದ ಕಾಯ್ದೆಗಳನ್ನು ಮಾಡ್ತಾರ. ಇಲ್ಲಿ ಬಂದು ಜನರ ಮಧ್ಯೆ ಹೋರಾಟ ಮಾಡೋ ನಾಟಕ ಮಾಡ್ತಾರ. ಇದು ಆಗಬಾರ್ದು. ಇವತ್ತು ನಾವೇನಾದ್ರೂ ಪ್ರತಿಯೊಬ್ಬ ನಾಗರಿಕರಿಗೆ ನಮಗೆ ನ್ಯಾಯ ಸಿಗಬೇಕು ಅಂದ್ರೆ ಇವತ್ತೆಲ್ಲರೂ ಒಗ್ಗಟ್ಟಾಗ್ಬೇಕು. ಎಲ್ಲ ಜಾತಿ, ಧರ್ಮ, ಪಂಥ, ಆ ಪಕ್ಷ ಈ ಪಕ್ಷ, ಯಾವ ದೇವ್ರು ಈ ದೇವ್ರು ಬಿಡಬೇಕು. ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವನೇ ದೇವ್ರು. ಯಾರು ಒಟ್ಟಿಗೆ ಅನ್ನ ಕೊಡ್ತಾರ, ಹಸಿದ ಒಟ್ಟಿಗೆ ಅವನ ಅನ್ನ ಕೊಡ್ತಾರ, ಯಾರು ಅನ್ನ ಹಾಕ್ತಾರ ಅವರೇ ದೇವ್ರು. ಇವತ್ತು ಕಷ್ಟ ಕಾಲದಲ್ಲಿ ಯಾರು ನೆರವಾಗ್ತಾರ ಅವನೇ ಉತ್ತಮ ಕುಲದವನು. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಶರಣರು ಹೇಳಿದ್ರು, ಇವತ್ತ ಸರ್ವಜ್ಞ ಕೂಡ ಹೇಳಿದ್ರು. ಪ್ರತಿಯೊಬ್ಬ ಶರಣರ ಏನ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅವ್ರೇನ್ ಮಾಡಿಟ್ಟು ಹೋಗಿದಾರ ವಚನಗಳ, ಅವು ಇವತ್ತಿಗೂ ಕೂಡ ಪ್ರಸ್ತುತ ಇದಾವೆ. ಅವನ್ನ ನಾವು ಅಧ್ಯಯನ ಮಾಡ್ಬೇಕು. ಅವನ್ನ ನಾವೆಲ್ಲ ಸ್ವಲ್ಪ ಯೋಚನೆ ಮಾಡಿ ಅವನ್ನ ನಮ್ಮ ಒಂದು ತಲೆಯಲ್ಲಿ ತುಂಬಿಕೊಳ್ಬೇಕು. ಈ ಏನಾದ್ರೂ ಬದಲಾವಣೆ ಆಗ್ಬೇಕಂದ್ರೆ ಆ ಒಂದು ಶರಣರ ತತ್ವ ಮಾರ್ಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಬಂದಿರೋದು. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಎಂಟು ಗಾಡಿ ಬಂದಿದ್ದಾವೆ. ಯಾರಿಗೂ ನಾವು ದುಡ್ಡು ಕೊಟ್ಟಿಲ್ಲ. ಅವ್ರವರೇ ಡೀಸೆಲ್ ಹಾಕ್ಸ್ಕೊಂಡಾರೆ, ಅವ್ರವ್ರ ಖರ್ಚು ಮಾಡ್ಕೊಂಡಾರೆ, ಅವರೇ ಬರ್ತಾರೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಸಿದ್ಧಾಂತ.